Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಸೊ ಇಂದು ಶಂಕರ ಜಯೋತ್ಸವದ ಜಯಂತ್ಯೋತ್ಸವದ ಭಾಗವಾಗಿ ಒಂದು ಶೋಭಾಯಾತ್ರೆ ನಡೀತು. ಶೋಭಾಯಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಒಂದು ಪ್ರಮುಖ ಬೀದಿಗಳಲ್ಲಿ ಶಂಕರ ಭಗವತ್ಪಾದರ ಒಂದು ಭಾವಚಿತ್ರದೊಂದಿಗೆ ಕಲಾ ತಂಡಗಳೊಂದಿಗೆ ಮೆರವಣಿಗೆಯನ್ನ ನಡೆಸಿ ಈ ನಮ್ಮ ಸಭಾಪತಿಯಲ್ಲಿ ಬೀದಿಯಲ್ಲಿರ್ತಕ್ಕಂಥ ಶಂಕರ ಮಠಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ಯಶಸ್ವಿಗೊಳಿಸಿದಿರಿ ಮತ್ತು ತಮಗೆಲ್ಲ ನಮ್ಮ ಶೃಂಗೇರಿ ಶಾರದಾ ಪೀಠದ ಉಭಯ ಜಗದ್ಗುರುಗಳ ಆಶೀರ್ವಾದ ಮತ್ತು ತಾಯಿ ಶಾರದಾಂಬೆಯ ಆಶೀರ್ವಾದ ತಮ್ಮ ಹಾಗೂ ತಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಅಂತೇಳಿ ಪ್ರಾರ್ಥಿಸ್ತಾ, ಹಾಗೇನೆ ನಾಳೆ ಶಂಕರ ಜಯಂತಿ, ನಾಳೆ ಶಂಕರ ಜಯಂತಿಯೋತ್ಸವದ ಇದೆಲ್ಲ ಕಾರ್ಯಕ್ರಮಗಳು ಇದೆಲ್ಲ ಭಾಗವಾಗಿ ಇವತ್ತು ನಡೆದಿರ್ತಕ್ಕಂಥದ್ದು ಶೋಭಾಯಾತ್ರೆ. ನಾಳೆ ನಡೀತಕ್ಕಂಥದ್ದು ಶಂಕರ ಜಯಂತಿ ಕಾರ್ಯಕ್ರಮ, ಅದು ಸರ್ಕಾರಿ ಕಾರ್ಯಕ್ರಮ ಹಾಗೂ ಮಠದಲ್ಲಿ ಕೂಡ ಸೊ ಪೂಜಾ ವಿಧಿವಿಧಾನಗಳು, ಅಭಿಷೇಕಗಳು ಮತ್ತೆ ಆಮೇಲೆ ಭಗವದ್ಗೀತಾ ಪಾರಾಯಣಗಳು ನಡೀತದೆ. ಹಾಗೇನೆ ಸರ್ಕಾರಿ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ, ಎಲ್ಲರಿಗೂ ತಿಳಿದಂತೆ ನರೇಂದ್ರ ಮೋದಿ ಅವರು ಈ ಒಂದು ಶಂಕರ ಜಯಂತಿಯನ್ನ ತತ್ವಜ್ಞಾನಿಗಳ ದಿವಸ ಅಂತೇಳಿ ಡಿಕ್ಲೇರ್ ಮಾಡಿ ದೇಶದಾದ್ಯಂತ ಎಲ್ಲಾ ಕಡೆಯಲ್ಲೂ ಕೂಡ ಶಂಕರ ಜಯಂತಿಯನ್ನ ಆಚರಿಸಬೇಕು ಅಂತಕ್ಕಂಥ ಒಂದು ಕರೆಯನ್ನ ಕೊಟ್ಟಿದ್ರು. ಆ ಒಂದು ಈಗೆಲ್ಲ ಅದರ ಭಾಗವಾಗಿ ಈ ಒಂದು ಕಾರ್ಯಕ್ರಮ ನಾಳೆ ಸರ್ಕಾರಿಯಲ್ಲಿ ಸರ್ಕಾರಿಯ ಒಂದು ವೇದಿಕೆ ಕಾರ್ಯಕ್ರಮ ಶ್ರೀ ಸಭಾಪತಿ I mean Shri Bharati Tirtha ಸಭಾಭವನ, ಸಂಗನಕಲ್ ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಭಾರತೀ ತೀರ್ಥ ಸಭಾಭವನ ಶಂಕರ ಮಠದ ಆವರಣದಲ್ಲಿ ನಡೀತದೆ. ತಾವೆಲ್ಲರೂ ಕೂಡ ನಾಳೆ ಬೆಳಿಗ್ಗೆ ಹತ್ತುವರೆಗೆ ಬರ್ಬೇಕು ಅಂತೇಳಿ ಮತ್ತೊಮ್ಮೆ ಎಲ್ರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಧನ್ಯವಾದ.
ಪ್ರಧಾನಮಂತ್ರಿಗಳು ಏನ್ ಕರೆ ಕೊಟ್ಟಿದ್ದಾರೆ ತತ್ವಜ್ಞಾನಿ ದಿವಸ ಅಂತಂತೇಳಿ, ಶ್ರೀಯುತ ಆದಿಶಂಕರಾಚಾರ್ಯರ ಜಯಂತಿಯನ್ನ ತತ್ವಜ್ಞಾನಿ ದಿವಸ ಅಂತೇಳಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಒಂದು ಸರ್ಕಾರಿ ಕಾರ್ಯಕ್ರಮನ ಹೌದು ಮತ್ತು ಹಿಂದೂ ಸಮಾಜದ ಕಾರ್ಯ ಕೂಡ ಹೌದು. ಹಾಗಾಗಿ ಇವತ್ತು ಬೃಹತ್ ಶೋಭಾಯಾತ್ರೆ ಗುರುಗಳ ಮೆರವಣಿಗೆ ಆಗಿದೆ. ಶೋಭಾಯಾತ್ರೆಯಲ್ಲಿ ಎಲ್ಲರೂ ಕೂಡ ಸಾರ್ವಜನಿಕರು, ಭಕ್ತಾದಿಗಳು ಭಾಗವಹಿಸಿದ್ದಾರೆ. ಹಾಗಾಗಿ ನಾಳೆ ನಡೆಯುವಂಥ ಜಿಲ್ಲಾಧಿಕಾರಿಗಳ ಜಿಲ್ಲಾಡಳಿತದಿಂದ ನಡೆಯುವಂಥ ಶೃಂಗೇರಿ ಮಠದಲ್ಲಿ ನಾಳೆ ನಾವೆಲ್ಲರೂ ಕೂಡ ಭಾಗವಹಿಸೋರಿದ್ದೀವಿ. ಹಾಗಾಗಿ ಈ ಒಂದು ಪವಿತ್ರವಾದಂಥ ದಿನ ಗುರುಗಳ ಜಯಂತಿಯ ಕಾರ್ಯಕ್ರಮ ಇದು ಎಲ್ಲರಿಗೂ ಭಗವಂತ ಆಶೀರ್ವಾದ, ಆಯುಷು, ಆರೋಗ್ಯವನ್ನು ಕೊಳ್ಳಿ ಮತ್ತು ವಿಶೇಷವಾಗಿ ಹಿಂದೂ ಸಮಾಜಕ್ಕೆ ಬರ್ತಾ ಇರುವಂಥ ಗಂಡಾಂತರಗಳನ್ನ ಇದನ್ನೆಲ್ಲಗಳನ್ನು ತೊಲಗಲಿ ಅಂತಂತೇಳಿ ಗುರುಗಳ ಆಶೀರ್ವಾದವನ್ನ ತಗೊಂಡು ನಾಳೆ ಎಲ್ಲರೂ ಕೂಡ ಈ ಜಯಂತ್ಯೋತ್ಸವದಲ್ಲಿ ಭಾಗವಹಿಸೋರಿದ್ದಾರೆ. ಬಾ ಎಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಗುರುಗಳ ಆಶೀರ್ವಾದ ಸದಾ ತಗೊಳ್ಬೇಕಂತ ಹೇಳ್ತಾ ನನ್ನ ಮಾತುಗಳಿಗೆ ಧನ್ಯವಾದಗಳನ್ನ ಹೇಳ್ತೇನೆ.
ಗುರುಗಳ ಆದಂತ ಶ್ರೀ ಜಗದ್ಗುರು ಶಂಕರಾಚಾರ್ಯರ ಜಯಂತಿಯನ್ನ ಪಂಚಮಿಯಿಂದ ದಶಮಿವರೆಗೂ ಆಚರಿಸುವಂತ ಒಂದು ಪದ್ಧತಿ ಇದೆ. ನಾವು ಇಲ್ಲಿ Ballari ಯಲ್ಲಿ ಮೂರು ದಿವಸವನ್ನ ಆಚರಿಸ್ತೀವಿ. ಮೊನ್ನೆ ಅಕ್ಷಯ ತೃತೀಯಿಂದ ಮೊನ್ನೆ, ನಿನ್ನೆ, ಇವತ್ತು ಮತ್ತು ನಾಳೆ ಮೂರು ದಿವಸವನ್ನು ಆಚರಣೆ ಮಾಡ್ತಿದ್ದೀವಿ. ಇಲ್ಲಿ ಹಳೆ ಮಠ ಆದಂಥ ಸಭಾಪತಿ ಬೀದಿಯಲ್ಲಿ ಕೂಡ ನಿನ್ನೆ, ಇವತ್ತು ಮತ್ತು ನಾಳೆ ಮೂರು ದಿವಸ ಆಚರಿಸ್ತಿದ್ದೀವಿ. ನಿಮ್ಮ ಮೊನ್ನೆ ಕೂಡ ಒಂದು ಅಭಿಷೇಕ ಮತ್ತು ಪೂಜಾದಿಗಳು ಮತ್ತೆ ಶಂಕರ ಒಂದು ವಿಜಯ ಸ್ತೋತ್ರ ಪಾರಾಯಣ ಸಂಗೀತಗಾರರಿಂದ ನಡೀತು. ಈ ದಿವಸ ಕೂಡ ವ್ಯಾಖ್ಯಾನ, ಶಂಕರ ವಿಜಯ ವ್ಯಾಖ್ಯಾನವನ್ನ ನಡೆಸಿಕೊಟ್ಟಿದ್ದೀವಿ. ಮಹಾ ಅಭಿಷೇಕ, ಮಹಾಪ್ರಸಾದ ಆಯಿತು. ನಾಳೆ ದಿವಸ ಕೂಡ ಸಾಮೂಹಿಕ ಉಪನಯನಗಳ ಕಾರ್ಯಕ್ರಮ ಇದೆ. ನಾಲ್ಕು ಉಪನಯನಗಳನ್ನ ಮಾಡ್ತಾ ಇದ್ದೀವಿ. ಅಭಿಷೇಕ ಮತ್ತೆ ಒಂದು ವೀಣಾವಾದನ ಕಾರ್ಯಕ್ರಮ ಇರುತ್ತದೆ. ಹೊಸ ಮಠದಲ್ಲಿ ಸಂಗನಕಲ್ ರೋಡಲ್ಲಿ ಇರ್ತಕ್ಕಂಥ ಶಂಕರ ಮಠದಲ್ಲಿ ಅಲ್ಲಿ ಕೂಡ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಎರಡು ದಿವಸ ಶಂಕರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.